Hi friends, welcome back to my YouTube channel. Friends, ನಾನಿವತ್ತು ಟೊಮಾಟೊ ರಸಂ ಯಾವ ಥರ ಮಾಡೋದು ಅಂತ ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದು ನಾನು ಬೇಳೆ ಯೂಸ್ ಮಾಡದೆ, ರಸಂ ಪೌಡರ್ ಯೂಸ್ ಮಾಡದೆ, ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಒಳ್ಳೆ ಹೆಲ್ತಿಯಾಗಿರುವ, ಡೈಜೆಷನ್ಗೆ ತುಂಬಾ is use ಆಗುವಂತಹ ಒಂದು ರಸಮನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಈ ಒಂದು ರಸಂ ತುಂಬಾ ಈಸಿಯಾಗಿ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಸ್ಟಾರ್ಟ್ ಮಾಡಿಬಿಡ್ಬೋದು. ಹೆಲ್ತ್ಗೂ ತುಂಬ ಒಳ್ಳೆಯದು ಇದು. ವೀಕ್ಲಿ ಒನ್ಸ್ ಟೈಮ್ ಈ ಥರ ರಸಂ ತಿನ್ನೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಆ್ಯಪಲ್ ಟೊಮೊಟೊ ನಾಲ್ಕು ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕಪ್ ಮೆಣಸು ಅರ್ಧ ಟೀ ಸ್ಪೂನು, ಕೊತ್ತಿಮೀರಿ ಸ್ವಲ್ಪ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಎಂಟರಿಂದ ಹತ್ತು ಅಷ್ಟೇ ಫ್ರೆಂಡ್ಸ್ ಬೇಕಾಗಿರುವಂಥದ್ದು. ಸೊ ಬನ್ನಿ ಇದನ್ನೆಲ್ಲ ಗ್ರೈಂಡೆಡ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಅಟ್ ಎ ಟೈಮ್ ಮಿಕ್ಸಿ ಮಾಡ್ಕೊಳ್ಳಿ, ತುಂಬಾ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ನಾನಿಲ್ಲಿ ನೋಡಿ ಒಗ್ಗರಣೆಗೆ ಚಾಪ್ ಮಾಡಿರುವಂತಹ ಈರುಳ್ಳಿ ತೊಗೊಂಡಿದ್ದೀನಿ, ಜಜ್ಜಿರೋ ಬೆಳ್ಳುಳ್ಳಿ ನಾಲ್ಕರಿಂದ ಐದು, ಕರಿಬೇವಿನ ಸೊಪ್ಪು. ಸೊ ನೋಡಿ ಎಣ್ಣೆ ಬಿಸಿ ಆಯಿತು. ಬಿಸಿಯಾಗಿರೋ ಎಣ್ಣೆಗೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಚಿಟಪಟ ಅಂದರೆ ಡೈರೆಕ್ಟಾಗಿ ಬೆಳ್ಳುಳ್ಳಿನ ಹಾಕಿ, ಯಾಕಂದರೆ ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಅರೋಮ ಬರುತ್ತೆ. ಎಸ್ಪೆಷಲಿ ಕೋಲ್ಡು, ಕಾಫು ಈ ಥರ ಆದಾಗ ಈ ಒಂದು ರಸ ಮಾಡಿಕೊಂಡು ನೀವು ತಿನ್ನಿ ಇಲ್ಲ ಕುಡೀರಿ, ತುಂಬಾ ನಿಮಗೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. Because ಬೆಳ್ಳುಳ್ಳಿ ಹಾಕಿದ್ದೀರಲ್ಲ, ಬೆಳ್ಳುಳ್ಳಿ ಕಾಫು ಕೋಲ್ಡ್ಗೆ ತುಂಬ ಒಳ್ಳೆ ರಿಲೀಫ್ ಕೊಡುತ್ತೆ. ಸೊ ನೋಡಿ ಈ ಥರ ಆದಮೇಲೆ ಡೈರೆಕ್ಟಾಗಿ ಈರುಳ್ಳಿನ ಹಾಕಿ, ಈರುಳ್ಳಿ ಗೋಲ್ಡನ್ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಯಲ್ಲಿ ಹಾಕೋಕ್ಕೆ ಹೋಗಬೇಡಿ, ಗೋಲ್ಡನ್ ಫ್ರೈ ಚೆನ್ನಾಗಾಗಲಿ ನೋಡಿ. ಸೊ ನೋಡಿ ಸ್ವಲ್ಪ ಸ್ವಲ್ಪ ಗೋಲ್ಡನ್ ಫ್ರೈ ಆಗ್ತಿದೆ, ಇನ್ನೂ ಸ್ವಲ್ಪ ಗೋಲ್ಡನ್ ಫ್ರೈ ಆಗಬೇಕು ಫ್ರೆಂಡ್ಸ್. ಈ ಥರ ರಸ ವೀಕ್ಲಿ ಒನ್ಸ್ ಟೈಮ್ ಆದರೂ ಮಾಡ್ಕೊಂಡು ಕುಡಿಬೇಕು, ಇಲ್ಲ ತಿನ್ನಬೇಕು. ಕುಡಿಯೋದಕ್ಕೂ ಒಳ್ಳೆಯದು ಇದು, because ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಕಪ್ಪು ಮೆಣಸು ಇದಿದೆಯಲ್ಲ, ನಮಗೆ ಕಾಫ್ ಏನಾದರೂ ಆಗಿದ್ದರೆ ತುಂಬ ಆಗಿದ್ದರೆ ಕ್ಯೂರ್ ಮಾಡುತ್ತೆ, ಒಂದು ಆ್ಯಂಟಿಬಯೋಟಿಕ್ ಥರ ವರ್ಕ್ ಮಾಡುತ್ತೆ, ನಮ್ಮ ಒಂದು ಲಂಗ್ಸ್ ಕ್ಲಿಯರ್ ಮಾಡುತ್ತೆ ಬೆಳ್ಳುಳ್ಳಿ, ಸ್ಪೆಷಲಿ ಕಪ್ಪು ಮೆಣಸು. ಸೊ ಅದಕ್ಕೋಸ್ಕರ ಈ ಥರ ರಸ ಕುಡಿಯೋದ್ರಿಂದನೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ, ಸೈಡ್ ಎಫೆಕ್ಟ್ ಏನೂ ಇಲ್ಲ. ಸೊ ನೋಡಿ ನಾನು ಈ ಟೈಮಲ್ಲಿ ಕರಿಬೇವಿನ ಸೊಪ್ಪು ಹಾಕಿ ಒಂದು ಅರೋಮಾ ಬರೋವರೆಗೂ ಫ್ರೈ ಮಾಡಿಕೊಂಡೆ. ಡೈರೆಕ್ಟಾಗಿ ಈ ಮಸಾಲೆ ಎಲ್ಲ ಹಾಕಿಬಿಡಿ. ಏನು ನಾವು ಗ್ರೈಂಡ್ ಮಾಡ್ಕೊಂಬಂದಿದ್ವಿ ಆ ಮಸಾಲೆನ ಎಲ್ಲ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬಿಡಿ. ಒಂದು ಅರೋಮಾ ಹೋಗೋವರೆಗೂ ಲೋ ಫ್ಲೇಮಲ್ಲೇ ಇದು ಸ್ವಲ್ಪ ಫ್ರೈ ಆಗಲಿ ಮಸಾಲೆ. ಆದಮೇಲೆ ಒಂದು ಟೀ ಸ್ಪೂನ್ ಖಾರದ ಪುಡಿ, ಚುಟಿಕೆ ಅಷ್ಟು ಅರಿಶಿನ ಪುಡಿ ಹಾಕಿ. ಜಾಸ್ತಿ ಹಾಕೋಕ್ಕೆ ಹೋಗ್ಬಿಡಿ ಖಾರದ ಪುಡಿ, ಯಾಕಂದರೆ ನಾವು ಕಪ್ಪು ಮೆಣಸು ಹಾಕಿರ್ತೀವಲ್ಲ, ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನಿಮ್ಮ ಟೇಸ್ಟ್ಗೆ ಸಕ್ಕ ತಕ್ಕಂತೆ ಹಾಕ್ಕೊಳ್ಳಿ. ಸೊ ಈ ಟೈಮಲ್ಲಿ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿಗೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಸ ಸ್ಕಿಪ್ ಆಯಿತು ಉಪ್ಪು ಹಾಕಿರೋದು. ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಆ ಮಸಾಲೆ ಜಾರಿಗೆ ನೀರು ಹಾಕ್ಬಿಟ್ಟು ಎಷ್ಟು ತೆಳ ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಿ. ತುಂಬ ತೆಳನೂ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಟೇಸ್ಟು ಚೇಂಜ್ ಆಗುತ್ತೆ. ಸೊ ಈ ಥರ ರಸ ಮಾಡಿ ಇನ್ನು ಮಾಡ್ತಾಯಿದ್ರೇ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಗೊತ್ತಾ, because ಇದರಲ್ಲಿ ಕಪ್ಪು ಮೆಣಸಿದೆ, ಮತ್ತು ಬೆಳ್ಳುಳ್ಳಿ ಇದೆ, ಅರಿಶಿನ ಪುಡಿ ಇದೆ. ಇದೆಲ್ಲ ನಮಗೆ ಒಂದು ಆ್ಯಂಟಿಬಯೋಟಿಕ್ ಥರ ನಮ್ಮ ಬಾಡಿಗೆ ವರ್ಕ್ ಆಗುತ್ತೆ. ಎಸ್ಪೆಷಲಿ ಕೋಲ್ಡ್ ಆಗಿರೋ ಟೈಮಲ್ಲಿ ಈ ಥರ ಒಂದು ರಸ ನಮ್ಮ ಬಾಡಿಗೆ ತುಂಬಾ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ನನಗೇನಾದರೂ ಕೋಲ್ಡ್ ಆದಾಗ ನಾನು ಇದೇ ಥರ ರಸ ನಾನು ಮಾಡ್ಕೊಂಡು ತಿನ್ನೋದು, ತಿನ್ನೋದಕ್ಕಿಂತ ನಾನು ಜಾಸ್ತಿ ಕುಡಿಯೋಕ್ಕೆ ರೆಫರ್ ಮಾಡ್ತೀನಿ. ತುಂಬ ಒಳ್ಳೆ ಗಂಟಲಲ್ಲಿ ಏನಾದರೂ ಖರಾಶು ಕಿಚ್ ಕಿಚಿ ಅನ್ನಿಸ್ತಾ ಇದ್ದರೆ ಒಂದು ಸ್ವಲ್ಪ ಫೀಲ್ ಆಗುತ್ತೆ ಚೆನ್ನಾಗಿ. ಸೊ ನಮ್ಮ ರಸ ರೆಡಿ ಆಯಿತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಹಾಕುವಂಥ ನಿಮಗೆ ನೋಟಿಫಿಕೇಷನು ಮೊದಲು ಬರುತ್ತೆ. Thank you so much.